Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಭಾನುವಾರ ಸಂಜೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಮನೆಯಲ್ಲಿ ಪೂಜೆ ಎಲ್ಲ ಕೂಡ ಆಯಿತು. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಾಗಿ ಒಂದು ಸ್ವಲ್ಪ ಜಾಸ್ತಿನೇ ಖುಷಿಯಾಗಿದ್ದೀನಿ. ಏನಕ್ಕೆ ಅಂತ ಅಂದ್ಬಿಟ್ಟೆಲ್ಲ ನಾನು ನಿಮ್ಮ ಜೊತೆ ಮುಂದೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಇವಾಗ ದೇವ್ರದ್ದು ಫೋಟೋ ಒಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಕ್ಚುಲಾಗಿ ಇವತ್ತು ಏನು ಗೊತ್ತಾ, ನಾನು ಮೇಲ್ಗಡೆ ಒಂದು ದಾಸವಾಳದ ಹೂವು ಬಿಟ್ಟಿದೆ ಅಂತ ನಂಗೆ ಗೊತ್ತಿರಲಿಲ್ಲ. ಇವಾಗ ಸಂಜೆ ಹೋಗ್ಬಿಟ್ಟು ನೋಡಿದೆ, ಒಂದು ದಾಸವಾಳದ ಹೂವು ಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ತೊಗೊಂಡು ಬಂದು ದೇವರಿಗೆ ಕೂಡ ಮುಡ್ಸಿದ್ದೀನಿ. ಏನೋ ಒಂಥರ ಲಕ್ಷಣವಾಗಿ ಕಾಣಿಸ್ತಾ ಇದೆ ಇವತ್ತು ದೇವ್ರ ಮನೆ. ಸೊ ಅದೊಂದು ವೀಡಿಯೋ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೇನೆ
ಸೊ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಮನೆಯೆಲ್ಲ ಅಲಂಕಾರ ಮಾಡಿ ಇವಾಗ ಸಂಜೆ ಹಾಗೆ ಪೂಜೆ ಮಾಡಿದೆ. ಸ್ವಲ್ಪ ಲೇಟೇ ಆಯಿತು, ಬಟ್ ನನಗೆ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡೋ ಹೊತ್ತಿಗೆ ಸಂಜೆ ಆಗೋಯಿತು. ಸೊ ಈ ರೀತಿಯಾಗಿ ದೇವರ ಮನೆ ಅಲಂಕಾರನ ಮಾಡಿದ್ದೀನಿ. ನಮ್ಮನೆಯಲ್ಲಿ ಬಿಟ್ಟಿರೋ ಅಂತಹ ದಾಸವಾಳ ಹೂವನ್ನ ತೊಗೊಂಡು ಬಂದು ದೇವರಿಗೆ ಇಟ್ಟು ಪೂಜೆನ ಮಾಡಿದೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನನಗೂ ತುಂಬಾ ಖುಷಿ ಆಯಿತು. ಹಾಗೆಯೇ ಇವತ್ತು ಆ್ಯಕ್ಚುಲಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಹೀಗೆ Good news ಕೂಡ ಬಂತು. ಅದನ್ನು ನಾನು ನಿಮ್ಮ ಜೊತೆ ಕಮಿಂಗ್ ಬ್ಲಾಗ್ಸಲ್ಲಿ ಶೇರ್ ಮಾಡ್ಕೊಳ್ತೀನಿ. ನೋಡೋಣ, ಬೇಗನೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ನಾನು ಮತ್ತು ಉಷಾಕ, ಶಿಶಿರ್ ಮೂರು ಜನ ಕೂಡ mantralayaಕ್ಕೆ ಹೋಗ್ತಾ ಇದ್ದೀವಿ. ಸೊ mantralayaಕ್ಕೆ ಹೋಗೋದಕ್ಕೆ ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಬೇಕು ಅದನ್ನೆಲ್ಲನೂ ಕೂಡ ಬೆಳಗ್ಗೆಯಿಂದ ಮಾಡ್ಕೊಂಡಿದ್ದಾಯಿತು. ನಾನೇನೂ ಅಷ್ಟಾಗಿ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳೋದಕ್ಕಾಗಲಿಲ್ಲ. ಒಂದು ಸ್ವಲ್ಪ ನನಗೂ ಕೂಡ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ವ್ಲಾಗ್ ಕೂಡ ಮಾಡ್ಕೋಬೇಕು ಅಂದರೆ ತುಂಬ ಕಷ್ಟ ಆಗ್ತದೆ. ಸೊ ಹಾಗಾಗಿ ಸರಿ ಬಿಡು, ಸಂಜೆ ಹಾಗೆ ವ್ಲಾಗ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗೋಗ್ಬಿಟ್ಟೆ. ಹಾಗೆಯೇ ಇಲ್ಲಿ ನಾನು ಒಂದು ರಬ್ಬರ್ ಪ್ಲ್ಯಾಂಟ್ನ ಇಟ್ಟಿದ್ದೆ ಅಲ್ವಾ, ಈ ಒಂದು ಗಿಡನ ಆ್ಯಡ್ ಮಾಡಿದ್ದೀನಿ ಇವಾಗ, ಈ ಒಂದು ಸ್ನೇಕ್ ಪ್ಲ್ಯಾಂಟ್ನ. ಅದು ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಒಂದು ರಬ್ಬರ್ ಪ್ಲ್ಯಾಂಟ್ ಏನಿದೆ ಅದನ್ನು ಮೇಲ್ಗಡೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಾದರೂ ಆದಾಗ ನೋಡಿಕೊಂಡು ಅದನ್ನು ನನ್ನ ತಮ್ಮ ಬಂದಾಗ ಮೇಲ್ಗಡೆ ಇಡಿಸ್ತೀನಿ. ಸೊ ಇವಾಗ ಬಟ್ಟೆ ಪ್ಯಾಕಿಂಗ್ ಎಲ್ಲ ಆಯಿತು. ಒಂದು ಸ್ವಲ್ಪ ಇದೆ ಕೆಲಸ. ಉಷಾಕ ಬಂದು ಒಂದು ಸ್ವಲ್ಪ ತಿರ್ತಾರಲ್ವಾ, ಹಾಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಅದನ್ನು ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಾಗಿದೆ, ಎಲ್ಲನೂ ಕೂಡ ಆಗಿದೆ. ಒಂದು ಸ್ಯಾರಿ ತೊಗೊಂಡಿದ್ದೀನಿ. ಅದಾದಮೇಲೆ ನಾವು ನಾಳೆ ಹೋಗ್ಬಿಟ್ಟು, ಅಂದರೆ ನಾಳೆ ಬೆಳಗ್ಗೆ ನಾವು ದೇವ್ರ ದರ್ಶನ ಮಾಡಿಕೊಂಡು ಅದಾದಮೇಲೆ ನಾವು ಬರೋದು ಮಂಗಳವಾರ ಮಧ್ಯಾಹ್ನ ಹಾಗೆ ಬರ್ತೀವಿ. ಸೊ ಹಾಗಾಗಿ ಅದಕ್ಕೇನೆಲ್ಲ ಮಾಡ್ಕೊಳ್ಬೇಕು, ಬಟ್ಟೆಗಳು ಎಷ್ಟು ಬೇಕು ಅದನ್ನೆಲ್ಲ ನೋಡಿಕೊಂಡು ತೊಗೊಂಡು ಇಟ್ಕೊಂಡಿದ್ದಾಯಿತು. ಸೊ ಎಲ್ಲ ಪ್ಯಾಕಿಂಗ್ ಆಗೋಗಿದೆ ಈಗ ಸದ್ಯಕ್ಕೆ. ಎಲ್ಲ ಜೀವನ್ ಹೀಗೆ ಫೋಲ್ಡ್ ಮಾಡಿ ಇಟ್ಟಿದ್ದಾರೆ. ಆಮೇಲೆ ಎಲ್ಲನೂ ಕೂಡ ಜೋಡಿಸಿ ಇಟ್ಕೋಬೇಕು. ಮತ್ತು ಇನ್ನೇನು ಉಷಾಕ ಮತ್ತು ಶಿವಮಾಮ ಶಿಶಿರ್ ಕೂಡ ಬರ್ತಾರೆ. ಅವ್ರು ಬಂದಮೇಲೆ ನಮ್ಮದು ಬಸ್ ಇರೋದು ಬಂದು ನೈಟ್ ಹನ್ನೊಂದು ಮುಕ್ಕಾಲಿಗೆ. ನಾವು ಬುಕ್ ಮಾಡಿದ್ದಿದ್ದು ಬಂದು Non A C. But ಆಮೇಲೆ non A C bus cancel ಆಗಿದೆ ಮೇಡಮ್, ಈ ರೀತಿ A C book A C ಬಸ್ಸೇನೆ ಇದಾಗಿದೆ, ಬುಕ್ ಆಗಿದೆ. ಸೊ ಅದನ್ನೇ ಇವಾಗ ನಾವು ಚೇಂಜ್ ಅಂತ ಮಾಡಿ ಕೊಡ್ತಾ ಇದ್ದೀವಿ. ಸೊ ಸೀಟ್ ನಂಬರೆಲ್ಲ ನಿಮಗೆ ಯಾವ ರೀತಿ ಇರುತ್ತೆ ಅಂತಂದರೆ, ನಾವೇನು ಬುಕ್ ಮಾಡಿರ್ತೀವಿ ಅದು ಒಂದು ಸ್ವಲ್ಪ ಚೇಂಜಸ್ ಆಗಿದೆ. ಸೊ ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಂಡು ಮಾತಾಡೋಣ ಅಂತ. ಯಾಕಂದರೆ ಈಗ ಶಿಶಿರ್ ಕೂಡ ಇರ್ತಾನೆ, ಅವನು ಸಪ್ರೇಟಾಗೆಲ್ಲ ಬಿಡೋದಕ್ಕಾಗೋದಿಲ್ಲ. ಒಂದು ಸ್ವಲ್ಪ ಹತ್ರದಲ್ಲೇ ಇದ್ದರೆ ನಮಗೂ ಕೂಡ ಒಳ್ಳೆಯದು ಅಲ್ವಾ. ಸೊ ಈ ರೀತಿ ಯೋಚನೆ ಮಾಡಿಕೊಂಡು ನೋಡ್ಕೊಂಡು ಅಲ್ಲಿ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಾಗಿ ನಾವು ಅದೇ ಪ್ರಕಾರದಲ್ಲೇ ನೋಡ್ಬಿಟ್ಟು ಫಸ್ಟು ಬಸ್ನ ಬುಕ್ ಮಾಡಿದ್ದಿದ್ದು, ಬಟ್ ಅದು ಚೇಂಜಸ್ ಆಯಿತು ಅಂತ ಹೇಳಿದಾಗ ಇನ್ನೇನು ಮಾಡೋದಕ್ಕಾಗಲ್ಲ. ಅಲ್ಲಿ ಹೋಗ್ಬಿಟ್ಟು ಸೀಟ್ ಸಿಕ್ ಕೊಡ್ತಾರಲ್ಲ ಅವ್ರು ನಮಗೆ, ಆವಾಗಲೇ ಮಾತಾಡಿಕೊಂಡು ಅದೊಂದು ಸ್ವಲ್ಪ ನೋಡ್ಕೊಂಡು ಮಾಡಿ ಮಾಡ್ಕೊಳ್ಳೋಣ, ಎಕ್ಸ್ಚೇಂಜ್ ಮಾಡಿಸ್ಕೊಳ್ಳೋಣ ಯಾರ ಹತ್ರನಾದ್ರೂ ಅಂತ ಅಂದ್ಕೊಂಡಿದ್ದೀವಿ. ಸೊ ಅಷ್ಟೇ. ಇನ್ನು ಸ್ಯಾರಿ ಅದೆಲ್ಲ ಆ್ಯಕ್ಚುಲಾಗಿ ನಾನು ಬೇಡ ಅಂತ ಅಂದ್ಕೊಂಡಿದ್ದೆ, ಅಂದರೆ ತೊಗೊಳೋದೇನು ಬೇಡ, ಮಾಮೂಲಿ ಡ್ರೆಸ್ಸನ್ನೇ ಹಾಕ್ಕೊಳ್ಳೋಣ ಅಂತ. ಬಟ್ ಆಮೇಲೆ ಉಷಾಕ ಇಲ್ಲ ಕಣೆ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಲ್ವ, ಸೀರೆ ಹಾಕ್ಕೊಂಡಿಲ್ಲ ಅಂದರೆ ಹೇಗೆ, ಸೀರೆನೇ ಹಾಕು ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಆಮೇಲೆ ಸ್ಯಾರಿನೂ ಕೂಡ ತೊಗೊಂಡಿದ್ದಾಯಿತು. ಸೊ ಇಲ್ಲಿ ಇಟ್ಕೊಂಡಿದ್ದೀನಿ ಅದನ್ನು ಕೂಡ, ಎಲ್ಲನೂ ಕೂಡ ಪ್ಯಾಕ್ ಮಾಡ್ಕೊಂಡಿದ್ದಾಗಿದೆ. ಇನ್ನು ಪೂಜೆನೂ ಕೂಡ ಆಗಿದೆ. ಇನ್ನು ಉಷಾಕ್ ಅವ್ರು ಬಂದಮೇಲೆ ನಾವು ಒಂದು ಹತ್ತು ಗಂಟೆ ಹತ್ತುವರೆ ಹಾಗೆ ಹೊರಡೋದು ಅಲ್ವಾ, ಆರಾಮಾಗೆ ಹೊರಡ್ಬೋದು, ಏನಂತ ಟೈಮೆಲ್ಲ ಇದು ಮಾಡ್ಕೋಬೇಕು ಅಂತೆಲ್ಲ ಏನಿಲ್ಲ. ಜೀವನ್ ಅವರು ನಾಳೆಯಿಂದ ಆಫೀಸಿಗೆ ಹೋಗ್ತಾ ಇದ್ದಾರೆ. ಇಷ್ಟು ದಿನ ಹೇಗಿತ್ತು ರೀ ಮನೇಲಿ?
ಇಷ್ಟ್ ದಿನ ಏನು ಕಾಲು ನೋವಿತ್ತು, ಈಗೆಲ್ಲ ಹುಷಾರಾಗಿದೆ.
ಹ್ಞೂ ಹ್ಞೂ ಹ್ಞೂ
ಆಯ್ತು, ಚೆನ್ನಾಗಿ ನೋಡ್ಕೊಂಡವಳೆ, ತುಂಬಾ ಚೆನ್ನಾಗಿ ನೋಡ್ಕೊಂಡವಳೆ, ತುಂಬಾ ಖುಷಿ ಆಯ್ತು.
ಹ್ಞೂ ತುಂಬ ಖುಷಿ ಯಾಕೋ?
ಚೆನ್ನಾಗಿ ನೋಡ್ಕೊಂಡಿದ್ಯಲ್ವಾ?
ಹ್ಞೂ ಅದಕ್ಕೆ ಖುಷಿ.
ಹ್ಮ್ ಹ್ಮ್.
ನಮ್ಮ ಮನೆಯಲ್ಲಿ ಆ್ಯಕ್ಚುಲಾಗಿ ಮಂಜು, ಶಿಶಿರ್, ನಮ್ಮ ಅಜ್ಜಿ, ರಕ್ಷು ಎಲ್ಲರೂ ಕೂಡ ಇದ್ದರು. ಅವರೆಲ್ಲ ನಿನ್ನೆ ಹೊರಟರು. ನಿನ್ನೆ ಹೊರಟಿದ್ದಾದ್ಮೇಲೆ ನಮಗೆ ಒಂಥರ ಮನೆಯೆಲ್ಲ ಖಾಲಿ ಖಾಲಿ ಅಂತ ಅನಿಸ್ತಾಯಿತ್ತು. ಅದೆಲ್ಲರೂ ಇದ್ದಾಗ ಒಂಥರ ಚೆಂದ ಇರುತ್ತೆ. ಅವರೆಲ್ಲ ಹೋದ್ಮೇಲೆ ಏನೋ ಒಂಥರ ಮನೆ ಖಾಲಿ ಖಾಲಿ ಅನಿಸ್ತಾ ಇರುತ್ತಲ್ಲ, ಸ್ವಲ್ಪ ದಿನ ಬೇಕಾಗುತ್ತೆ ಅಡ್ಜಸ್ಟ್ ಆಗೋದಕ್ಕೆ. ಬಟ್ ಇವತ್ತೇ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇರೋದ್ರಿಂದ ನಾನು ಕೂಡ ಹೊರಗಡೆ ಹೊರಟೋಗ್ಬಿಡ್ತೀನಲ್ಲ, ಅಷ್ಟಾಗಿ ಏನು ಅನಿಸಲ್ಲ. ಬಟ್ ನಿನ್ನೆಯಿಂದ ಇವತ್ತಿನ ತನಕ ನನಗೆ ಹೆಂಗೆ ಆಗ್ತಿತ್ತು ಅಂದರೆ, ಏನೋ ಮನೆಯೆಲ್ಲ ಫುಲ್ಲು ಖಾಲಿ ಖಾಲಿ ಫೀಲು, ಅದೊಂಥರ ಎಲ್ಲ ಚೆನ್ನಾಗಿತ್ತಲ್ವಾ, ಒಂಥರ ಖಾಲಿ ಖಾಲಿ ಆದಾಗ ಒಂಥರ ಅನಿಸುತ್ತೆ. ಸೊ ಇವಾಗ ಈ ಬಟ್ಟೆಗಳೆಲ್ಲ ಒಂಚೂರು ಎತ್ತಿಟ್ಬಿಡ್ತೀನಿ. ಅದಾದಮೇಲೆ ಉಷಾಕ ಶಿವಮಾಮ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿಬಿಟ್ಟು ಅದಾದಮೇಲೆ ಹೊರಡೋದು.
ಮೇಲ್ಗಡೆ ಮಡ್ಚಿಟ್ಟಿರೋ ಬಟ್ಟೆನೆಲ್ಲ ಎತ್ತಿಟ್ಬಿಟ್ಟು ಇವಾಗ ಅಡುಗೆ ಮನೆಯಲ್ಲಿ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಡೋಣ, ಒಂದೆರಡು ಪಾತ್ರೆ ಎಲ್ಲ ಇತ್ತು ಅಂತ ಅಂದ್ಬಿಟ್ಟು ಕೆಳಗಡೆ ಬಂದೆ. ಸೊ ಅದನ್ನೆಲ್ಲ ಕೂಡ ವಾಶ್ ಮಾಡಿ ಇಟ್ಬಿಟ್ರೆ ಆಮೇಲೆ ನಾಳೆಗೆ ಜೀವನ್ಗೇನು ಅಷ್ಟಾಗಿ ಕಷ್ಟ ಅಂತ ಅನ್ಸೋದಿಲ್ಲ. ಇನ್ನು ನಾವು ಬರೋವರೆಗೂ ಅದನ್ನು ಹಾಗೆ ಸಿಂಕಲ್ಲಿ ಬಿಡೋದಕ್ಕೆ ನನಗಂತೂ ಇಷ್ಟ ಇಲ್ಲ. ಸೊ ಹಾಗಾಗಿ ಅದನ್ನೆಲ್ಲನೂ ಕೂಡ ವಾಶ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಬಂದೆ. ಇನ್ನು ಜೀವನ್ಗೆ ಬಂದುಬಿಟ್ಟು ನಾನು ಗೊಜ್ಜನ್ನ ಮಾಡಿಟ್ಟಿದ್ದೀನಿ, ಚಿತ್ರಾನ್ನ ಗೊಜ್ಜು ಆಮೇಲೆ ಪುಳಿಯೋಗರೆ ಗೊಜ್ಜನ್ನ ಅವ್ರಿಗೆ ಊಟಕ್ಕೆ ಆಗುತ್ತೆ ಅಂತ. If in case ಆಗಲಿಲ್ಲ ಅಂತ ಅಂದ್ರೂ ಅವ್ರಿಗೆ ಅನ್ನ ಮಾಡ್ಕೊಳ್ಳೋದಕ್ಕೆ ಅಮ್ಮನಿಗೂ ಕೂಡ ಹೇಳ್ಬಿಟ್ಟು ಹೋಗಿದ್ದೀನಿ, ಅಲ್ಲಿ ಊಟಕ್ಕೆ ಏನಾದರೂ ಕರೀರಿ ಅಡುಗೆ ಮಾಡಿಬಿಟ್ಟು ಬರ್ತಾರೆ ಜೀವನ್ ಅಂತ ಅಂದ್ಬಿಟ್ಟು. ಸೊ ಅವ್ರಿಗೆ ಹೇಗಾಗುತ್ತೆ ಆ ಥರ ಮನೆಯಲ್ಲೇ ಊಟ ಮಾಡ್ತೀನಿ ಅಂದರೆ ಗೊಜ್ಜು ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲ ನನಗೆ ಅನ್ನ ಸಾಂಬಾರು ಆ ಥರ ಏನಾದ್ರು ತಿನ್ನಬೇಕು ಅಂತಂದರೆ ಅಲ್ಲಿಗೆ ಹೋಗ್ಬಿಟ್ಟು ಬರ್ತಾರೆ ಅಮ್ಮನ ಮನೆಗೆ. ಸೊ.
ನಾನು ತುಂಬ ಆಸೆ ಪಟ್ಟು ನೂಡಲ್ಸ್ ಬೇಕು ಅಂತ ಅಂದ್ಬಿಟ್ಟು ಆರ್ಡರ್ ಮಾಡಿ ತರಿಸ್ಕೊಂಡೆ. ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಗೋಬಿದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಟೇಸ್ಟ್. ಯಾವಾಗಲೂ ಕೂಡ ಅಷ್ಟು ಟೇಸ್ಟೇ ಚೆನ್ನಾಗಿರ್ತಿರ್ಲಿಲ್ಲ, ಬಟ್ ಈ ಸಲ ಟೇಸ್ಟ್ ಚೆನ್ನಾಗಿದ್ರೂ ಕೂಡ ನನಗೆ ತಿನ್ನೋದಕ್ಕೆ ಆಗಲಿಲ್ಲ. ಅಯ್ಯೋ ಬಿಡು ಯಾಕೆ ತಿಂತಾರೆ ಅನ್ನೋ ಥರ ಅನಿಸ್ತು. ಸರಿ ಅನ್ನನಾದರೂ ಮಾಡಿಕೊಂಡು ಮೊಸರನ್ನ ತಿನ್ನೋಣ ಅಂತ ಅಂದ್ಕೊಂಡೆ. ಆಮೇಲೆ ಅಯ್ಯೋ ಹೋಗು ಯಾರು ತಿಂತಾರೆ <laughs> ಮೊಸರನ್ನ ಅಂತ ಹಂಗೆ ಸುಮ್ಮನಾಗಿ ಹೋಗ್ಬಿಟ್ಟೆ. ಸೊ ಹಿಂಗೆ ಆಗಿ ಬೆಳಗ್ಗೆಯಿಂದ ನನಗೇನು ತಿನ್ನೋಕ್ಕೂ ಆಗ್ತಿಲ್ಲ. ಆ್ಯಕ್ಚುಲಾಗಿ ನನಗೆ ತುಂಬ ಇಷ್ಟ ಆಗಿದ್ದು ಅಂತಂದರೆ ಈ ಒಂದು ಸ್ನೇಕ್ ಪ್ಲ್ಯಾಂಟು. ನಮ್ಮ ಅಮ್ಮನ ಹತ್ರ ಕೇಳಿಕೊಂಡು ಅಮ್ಮ ಪ್ಲೀಸ್ ಕೊಡಮ್ಮ ಅಂದ್ಬಿಟ್ಟು ಇಸ್ಕೊಂಬಂದಿದ್ದೀನಿ. ನಮ್ಮ ಅಮ್ಮನ ಮನೇಲಿತ್ತು ಈ ಸ್ನೇಕ್ ಪ್ಲ್ಯಾಂಟು, ಸೊ ಅಲ್ಲಿಂದ ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗೂ ಕೂಡ ಬೆಳೆದಿದೆ, ಮತ್ತು ಆ ಪ್ಲೇಸಿಗೆ ಅದು ಆ್ಯಕ್ಚುಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಅಲ್ಲಿಂದ ತೊಗೊಂಡು ಬಂದೆ.
ಏನಪ್ಪ ನಿನ್ನೆ ಹೋಗ್ಬಿಟ್ಟು ಇವತ್ತು ಯಾಕೆ ವಾಪಸ್ ಬಂದೆ? ಹ್ಞೂ ಎಲ್ಲ ಮಾಮ
ಮಾಮ ಚಾಕ್ಲೇಟ್ ತಂದ್ಕೋಗೈತೆ.
ಚಾಕ್ಲೇಟ್ ಚಾಕ್ಲೇಟಾ?
ಮಮ್ಮಿಗೆ ಯಾರು
ಯಾಕೋ ಒಂಥರ ಏನಕ್ಕೋ ವಾಂತಿ? ಯಾಕಕ್ಕ ವಾಂತಿ? ಬಸ್ಸಲ್ಲ.
ಇನ್ನೇನ್ರಲ್ಲ ಇರೋದು ನನಗೆ. ಏಯ್ don't ಟಚ್ ಮಾಮೂನ.
ಎಣ್ಣೆ ಥರನೇ ಇದೆ.
ಬಾಯಿ ನೀನು ನಿಮಿಷ.
ನೋವಾಯ್ತು.
ಏನಕ್ಕೆ ನೋವು?
ನೀವೇನೋ ಒಂದು ತೋರಿಸ್ತೀನಿ. ಹ್ಞೂ.
ಸೊ ಉಷಾಕ ನಮ್ಮ ಮನೆಗೆ ಬಂದರು. ಅವ್ರು ಬಂದಿದ ತಕ್ಷಣ ನಾನು ಮೇಲ್ಗಡೆ ರೂಮ್ಗೆ ಕರ್ಕೊಂಡು ಹೋಗ್ಬಿಟ್ಟು ಏನೋ ಒಂದು ವಿಷಯ ಹೇಳಬೇಕಾಗಿತ್ತು ಅವ್ರಿಗೆ. ಸೊ ಅದನ್ನು ಅವ್ರ ಹತ್ರ ಶೇರ್ ಮಾಡಿಕೊಂಡೆ. ಸೊ ಅವರು ಕೂಡ ತುಂಬ ಖುಷಿಪಟ್ಟರು, ನನಗೂ ಕೂಡ ತುಂಬಾ ಖುಷಿ ಆಯಿತು. ಸೊ ಇವಾಗ ಹೇಗಿದ್ದರೂ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ, ಅದೊಂಥರ ಖುಷಿ. ಜೊತೆಗೆ ಇನ್ನೊಂಥರ ಮನೆಯಲ್ಲಿ ಒಂದು ಇನ್ಸಿಡೆಂಟ್ ನಡೀತು. ಸೊ ಅದನ್ನು ಕೂಡ ಉಷಾಕನ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೆ. ಏನೋ ಒಂಥರ ನಾವು ಎಕ್ಸ್ಪೆಕ್ಟೇ ಮಾಡ್ದಂತೆ ನಮಗೇನಾದರೂ ಒಂದು ಖುಷಿ ವಿಷಯ ಸಿಕ್ಕಿದಾಗ ಅದು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗಲ್ಲ. ಸೊ ಅಷ್ಟು ಖುಷಿ ಅಂತ ಅನ್ನಿಸ್ತಾ ಇತ್ತು. ಸೊ ಏನೋ ಎಲ್ಲ ಒಳ್ಳೇದಾಗಲಿ ಅಷ್ಟೇ. ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ, ಎಲ್ಲ ಮನಸ್ಸಲ್ಲಿ ಒಳ್ಳೇದನ್ನೇ ಬಯಸ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ. ದೇವರು ಇದನ್ನೇ ಕೊಡ್ತಾನೆ ಅದನ್ನೇ ಕೊಡ್ತಾನೆ, ನಮ್ಮ ಲೈಫಲ್ಲಿ ಇವಾಗಲೇ ಕೊಡ್ತಾನೆ ಆವಾಗಲೇ ಕೊಡ್ತಾನೆ ಅಂತಲೂ ಏನೂ ಗೆಸ್ಸಿರಲ್ಲ. ಅನ್ಪ್ಲ್ಯಾನ್ಡ್ ಥರ ಏನಾದರೂ ಒಂದು ಆದಾಗ ಅಂತೂ ಇದ್ದಿದ್ದು ಖುಷಿ ಆಗುತ್ತೆ. ಹಾಗೆಯೇ ಒಂದು ಸ್ವಲ್ಪ ಕನ್ಫ್ಯೂಷನ್ ಕೂಡ ಇರುತ್ತೆ, ಏನು ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು. ಸೊ ನಾನು ಅದನ್ನು ಉಷಾಕನ ಹತ್ರ ಹೇಳ್ಕೊಂಡು ಹೀಗೆ ಮಾತಾಡ್ತಾ ಇದ್ದೆ. ಸೊ ಹೀಗೆ ಒಂದಷ್ಟು ವಿಚಾರಗಳನ್ನ ಮೇಲ್ಗಡೆ ಶೇರ್ ಮಾಡಿಕೊಂಡು ಉಷಾಕನ ಹತ್ರ ಇವಾಗ ನಾವು ಕೆಳಗಡೆ ಬಂದ್ವಿ. ಕೆಳಗಡೆ ಬರೋ ಅಷ್ಟೊತ್ತಿಗೆ ಶಿವಮಾಮನೂ ಕೂಡ ಬಂದಿದ್ದರು. ಸೊ ಅವ್ರ ಹತ್ರ ಮಾತಾಡಿಕೊಂಡು ಹೀಗೆ ಒಂದು ಮುಕ್ಕಾಲು ಗಂಟೆ ಏನೋ ಕೂತ್ಕೊಂಡಿದ್ವಿ. ಅದಾದಮೇಲೆ ಉಷಾಕ, ಶಿವಮಾಮ, ಶಿಶಿರ್ ಎಲ್ಲರೂ ಕೂಡ ಊಟ ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿದ್ರು. ನಾನು ಹೇಗಿದ್ರೂ ಮನೆಯಲ್ಲಿ ಸಾಂಬಾರೇನೂ ಮಾಡಿರಲಿಲ್ಲ, ಬರೀ ಗೊಜ್ಜನ್ನ ಮಾತ್ರ ಮಾಡಿಟ್ಟಿದ್ದೆ. ಸರಿ ಅಂದ್ಬಿಟ್ಟು ನಾನು ಮೊಸರನ್ನ ಹೇಗೋ ತರಿಸಿದ್ನಲ್ವ, ಆ ಅನ್ನ ಮಾಡಿಕೊಂಡು ಮೊಸರನ್ನ ತಿಂದ್ಕೊಂಡೇ ನಾನು ಹೊರಟೆ. ನೈಟ್ ಜರ್ನಿ ಮಾಡಿದಾಗ ನನಗೆ ಈ ಮಸಾಲೆ ಐಟಮ್ಸು ಆ ಥರದ್ದೆಲ್ಲ ತಿನ್ನೋಕೆ ನನಗೆ ಇಷ್ಟ ಆಗಲ್ಲ ಪರ್ಸ್ನಲಿ, ಅದೇನೋ ಒಂಥರ ವಾಮಿಟ್ ಬರೋ ಥರ ಆಗುತ್ತೆ. ಸೊ ಹೀಗೆ ಮೊಸರನ್ನ ತಿಂದ್ಬಿಟ್ಟು ಅದಾದಮೇಲೆ ಏನೆಲ್ಲ ಪ್ಯಾಕ್ ಮಾಡ್ಕೊಳ್ಬೇಕು ಎಲ್ಲನೂ ಕೂಡ ಮಾಡ್ಕೊಂಡಿದ್ವಿ ಅಲ್ವಾ, ಎಲ್ಲನೂ ತೊಗೊಂಡು ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಅದಾದಮೇಲೆ ಹೊರಟ್ವಿ. ನಮಗೆ ಆ್ಯಕ್ಚುಲಾಗಿ ಬಸ್ ಇದ್ದಿದ್ದು ಬಂದುಬಿಟ್ಟು ಲೆವೆನ್ ಫಾರ್ಟಿ ಫೈವ್ಗೆ. ನಾವು ಅಂದ್ಕೊಂಡ್ವಿ ಒಂದು ಸ್ವಲ್ಪ ಲೇಟಾಗೇ ಹೊರಡೋಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಾಗಿ ಒಂದು ಹನ್ನೊಂದು ಗಂಟೆಗೆ ಹೊರಟ್ರು ಹೆಚ್ಚೆಚ್ಚು, ತುಂಬ ಬೇಗನೂ ಏನು ಬಸ್ ಬರೋಲ್ಲ, ಬಂದರೆ ಒಂದು ಐದು ಹತ್ತು ನಿಮಿಷ ಲೇಟಾಗೇ ಬರುತ್ತೆ. ಬಟ್ ಉಷಾಕ ಏನಂತ ಹೇಳಿದ್ರು, ಇಲ್ಲ ಬೇಡ, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮುಂಚೆನೇ ಇರೋಣ ಅಂತ ಅಂದ್ಬಿಟ್ಟು ಉಷಾಕ ಒಂದು ಸ್ವಲ್ಪ ಬೇಗನೆ ಹೊರಡಿಸಿದ್ರು. ನಾವು ಮನೆ ಬಿಟ್ಟಾಗ ಟೈಮ್ ಬಂದುಬಿಟ್ಟು ಒಂದು ಹತ್ತುವರೆ ಏನೋ ಆಗಿತ್ತು. ನಮಗೆ ಆ್ಯಕ್ಚುಲಾಗಿ ಸ್ಟಾಪ್ ಇದ್ದಿದ್ದು ಬಂದು ಹೆಬ್ಬಾಳ್ ಪೊಲೀಸ್ ಸ್ಟೇಷನ್ ಹತ್ರ. ಸೊ ನಾವು ಕೂಡ ಫಸ್ಟ್ ಟೈಮ್ ಆ್ಯಕ್ಚುಲಾಗಿ ಆ ಒಂದು ಸ್ಪಾಟಿಗೆ ಹೋಗ್ತಾ ಇರೋದು. ನಮಗೊಂದು ಸ್ವಲ್ಪ ಭಯ ಕೂಡ ಇತ್ತು, ಹೆಂಗಪ್ಪ ಏನಪ್ಪ ಅನ್ನೋ ಥರ. ಜೊತೆಗೆ ನೈಟ್ ಒಂದು ಸ್ವಲ್ಪ ಏನಾದರೂ ಲೊಕೇಶನ್ ಮಿಸ್ ಆಗಿಬಿಟ್ರೆ, ನಾವು ಮೂರೇ ಜನ ಇರೋದ್ರಿಂದ ನಮಗೂ ಕೂಡ ಅಷ್ಟಾಗಿ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಾವು ಲೊಕೇಶನ್ ಏನಿದೆ ಅದನ್ನು ನಮ್ಮ ಮನೆಯವ್ರಿಗೆ ಕೂಡ ಸೆಂಡ್ ಮಾಡಿಬಿಟ್ಟು ಆಟೋ ಎಲ್ಲ ಜೀವನ್ ಬುಕ್ ಮಾಡಿ ಕೊಟ್ಟರು. ಅವ್ರಿಗೆ ಕೂಡ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದು ಒಂದು ಲೈವ್ ಟ್ರ್ಯಾಕ್ ಇರುತ್ತೆ. ಸೊ ಅವರಲ್ಲಿ ನೋಡ್ಕೊಳ್ತಾ ಇರ್ತಾರೆ. ಇನ್ನು ನಮ್ಮ ಶಿವಮಾಮಗೆ ಕೂಡ ಲೈವ್ ಲೊಕೇಶನ್ ಎಲ್ಲ ಕಳಿಸ್ಬಿಟ್ಟು ಈ ರೀತಿ ಒಂದು ಸ್ವಲ್ಪ ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ವಿ. ಒಂದು ಸ್ವಲ್ಪ ಭಯ ಕೂಡ ಆಗ್ತಾಯಿತ್ತು, ಯಾಕಂದರೆ ಫುಲ್ ರೋಡ್ ಅಂದರೆ ಖಾಲಿ ಖಾಲಿ ಇತ್ತು. ಹಾಗಾಗಿ ಆಮೇಲೆ ಅಲ್ಲಿ ಸ್ಪಾಟಿಗೆ ರೀಚ್ ಆಗೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಹನ್ನೊಂದು ಗಂಟೆ ಆಗಿತ್ತು. ನಾವು ಹೀಗೆ ಕೂತ್ಕೊಂಡು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಇದ್ವಿ. ಸೊ ನಮ್ಗೆ ಇನ್ನೊಂದು ಏನಂತಂದರೆ ಒನ್ ಅವರಿಗೆ ಮುಂಚೆ ಆ ಬಸ್ ಎಲ್ಲಿದೆ ಅನ್ನೋದು ಒಂದು ಲೈವ್ ಲೊಕೇಶನ್ನ ಅವ್ರು ಶೇರ್ ಮಾಡ್ಕೊಳ್ತಾರೆ. ಸೊ ನಾವು ಬಸ್ ಎಲ್ಲಿದೆ ಅನ್ನೋದನ್ನು ನಾವು ಇರೋ ಲೊಕೇಶನಲ್ಲೇ ಕೂತ್ಕೊಂಡು ನೋಡ್ಬೋದು. ಸೊ ಅದೊಂದು ನಮಗೆ ತುಂಬಾ ಹೆಲ್ಪ್ ಆಯಿತು. ಆಮೇಲೆ ನಮ್ಮ ಮಾಮ ಆಗಿರ್ಬೋದು, ಜೀವನ್ ಆಗಿರ್ಬೋದು, ಅವರೆಲ್ಲರೂ ಕೂಡ ಲೈನಲ್ಲೇ ಇದ್ದರು. ಅವ್ರ ಹತ್ರ ಮಾತಾಡ್ಕೊಂಡೇ ನಾವು ಅಲ್ಲಿ ಏನೆಲ್ಲ ಆಗ್ತಾಯಿತ್ತು ಅದನ್ನು ಶೇರ್ ಮಾಡ್ಕೊಳ್ತಾಯಿದ್ವಿ. Because ಅವ್ರಿಗೂ ಕೂಡ ಭಯ ಇರುತ್ತೆ ಅಲ್ವಾ, ಇಷ್ಟೊತ್ತಲ್ಲಿ ನಾವು ಮೂರೇ ಜನ ಹೊರಗಡೆ ಬಂದಿದ್ದೀವಿ ಅಂತ ಅಂದ್ಬಿಟ್ಟು. ಸೊ ಅವರು ಕೂಡ ನಾವು ಬಸ್ ಹತ್ತೋವರೆಗೂ ನಮ್ಮ ಜೊತೆ ಮಾತಾಡಿಕೊಂಡು ಲೈನಲ್ಲೇ ಇದ್ದರು. ಸೊ ಅದೊಂಥರ ನಮಗೆ ಧೈರ್ಯ ಬಂತು ಅಂತಲೇ ಹೇಳ್ಬೋದು. ಯೂಶ್ವಲಾಗಿ ನಾವು ಮೂರು ಜನ ಹೊರಗಡೆ ಎಲ್ಲ ಓಡಾಡಿದ್ದೀವಿ, ಬಟ್ ಇಷ್ಟು ಲೇಟ್ ನೈಟ್ ಯಾವತ್ತೂ ಕೂಡ ಹೊರಗಡೆ ಬಂದವರೇ ಅಲ್ಲ. ಅದೊಂಥರ ನಮಗೆ ಫಸ್ಟ್ ಎಕ್ಸ್ಪೀರಿಯನ್ಸ್. ಒಂದು ಸ್ವಲ್ಪ ಭಯನೂ ಕೂಡ ಇತ್ತು. ಮತ್ತು ನಿಮಗೆ ಗೊತ್ತಿರ್ಬೋದು, ಬಸ್ ಸ್ಟಾಪ್ ಅಂತ ಅಂದಮೇಲೆ ಅವರು ಅವ್ರ ಬಸ್ ಬಂದಾಗ ಅವರು ಎಲ್ಲ ಹತ್ಕೊಂಡು ಹೊಟ್ಟೋಗ್ಬಿಡ್ತಾರೆ. ಬಟ್ ನಮ್ಮದು ಬಸ್ ಬರೋವರೆಗೂ ನಾವು ಲಾಸ್ಟ್ ಅಂತ ಅಂದ್ಕೊಳ್ತೀವಿ, ನಾವೇ ಲಾಸ್ಟ್ ಹತ್ಕೊಂಡಿದ್ದು. ಅಲ್ಲಂತೂ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಖಾಲಿಯಾಗೋಗ್ಬಿಟ್ಟಿದ್ರು. <laughs> ನಮ್ಗೆ ಅದೊಂಥರ ಭಯ, ಎಲ್ಲಾರ್ದು ಬಸ್ಸು ಬಂತು ನಮ್ಮದೇ ಇನ್ನೂ ಬಂದಿಲ್ವಲ್ಲಪ್ಪ ಅಂತ ಅಂದ್ಬಿಟ್ಟು. ಆಮೇಲೆ ರೋಡ್ ಸೈಡಲ್ಲೇ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ತುಂಬ ಬಸ್ ಸ್ಟಾಪ್ ಕಡೆನೂ ಏನೂ ಹೋಗಿರಲಿಲ್ಲ, ಅಂದರೆ ಕ್ರಾಸ್ ಏನಿದೆ ಅದನ್ನು ರೋಡ್ ಕ್ರಾಸ್ ಮಾಡ್ಕೊಂಡು ಕುತ್ಕೊಂಡಿದ್ವಿ. ಬಸ್ ಹತ್ತೋವರೆಗೂ ಒಂಥರ ಭಯ ಅಂತಲೇ ಹೇಳ್ಬೋದು. ಬಸ್ ಹತ್ತಿದ ಮೇಲೆ ನಮಗೇನು ಅಷ್ಟಾಗೇನು ಭಯ ಅನಿಸಲ್ಲ, ಬಟ್ ಹತ್ತೋವರೆಗೂ ಒಂಥರ ಭಯ.
ನಿಯರ್ ಬೈ ಮೇಕ್ರಿ ಸರ್ಕಲ್ ಹತ್ರ ಇದೆ. ಇಲ್ಲಿ ಲೊಕೇಶನ್ ಎಲ್ಲ ಡೀಟೇಲ್ಸ್ ನೋಡ್ಬೋದು. ಸೊ ನೋಡೋಣ ಯಾವ ರೀತಿ ಇರುತ್ತೆ ನಮ್ಮ ಜರ್ನಿ ಅಂತ. ನಾನಂತೂ ಕಾಯ್ತಾ ಇದ್ದೀನಿ. ನಾನು ಕೂಡ.
ನಾನಂತೂ ವಾಮಿಟ್ ಮಾಡಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ ಬಂದಿದ್ದೀನಿ ಕವರ್ಗಳನ್ನೆಲ್ಲ.
ನಾನೇನ್ ಜಾಸ್ತಿ ಇವತ್ತು ಊಟನೂ ಮಾಡಿಲ್ಲ ಏನೋ.
ನಾನು ತಿಂದಿಲ್ಲಪ್ಪ. ಈಗ ಸಂಜೆ ಬರುವಾಗ ಒಂದಿಷ್ಟೇ ಇಷ್ಟು ಅನ್ನ ಸಾರು ತಿನ್ಕೊಂಡ್ ಬಂದೆ.
ಹ್ಮ್
ಆಮೇಲೆ ಚಾಕ್ಲೇಟ್ ಇಟ್ಕೊಂಡಿದ್ದೀನಿ ಜೋಬಲ್ಲಿ ತಿನ್ನೋದಕ್ಕೆ.
ಆ್ಯಕ್ಚುಲಾಗಿ ಏನು ಗೊತ್ತಾ, ನನಗೆ ಉಷಾ ಅಕ್ಕಂಗೆ ಶಿಶಿರಿಗೆ ಮೂರು ಜನಕ್ಕೂ ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು. ನಾವು ಇಷ್ಟೊತ್ತವರೆಗೂ ಯಾವತ್ತೂ ಜರ್ನಿನೂ ಮಾಡಿಲ್ಲ, ಬಂದೇ ಇಲ್ಲ.
ಮಾಡಿಲ್ಲ,
ಆಮೇಲೆ ಫಾರ್ the first time ನಾವು ಮೂರು ಜನ ಇಷ್ಟೊತ್ತಲ್ಲಿ ಹೋಗ್ತಾ ಇರೋದು. ನಮ್ಮ ಮನೆ ಡೇ ಟೈಮಲ್ಲಿ ಹೋಗಿದ್ದೀವಿ, ನೈಟ್
ಹೌದು ಇದೀವಿ, ಬಟ್ ನೈಟ್ ಟೈಮಲ್ಲಿ ಫಸ್ಟ್ ಟೈಮ್ ಜರ್ನಿ ಮಾಡ್ತಾ ಇರೋದು. ಧೈರ್ಯವಾಗಿ ಮುನ್ನುಗ್ತಾ ಇದೀವಿ. ಸೊ ಎಲ್ಲರೂ ಆಲ್ the best ಹೇಳೋ ಅಷ್ಟ್ರಲ್ಲಿ ನಾವು ಮಂತ್ರಾಲಯ ತಲುಪ್ಬಿಟ್ಟಿರ್ತೀವಿ ಬಿಡಿ.
ನಮ್ಮ ಮಂತ್ರಾಲಯ ತಲುಪಿ ಅಲ್ಲಿಂದ ವಾಪಸ್ಸು ಬಂದ್ಬಿಟ್ಟಿರ್ತೀವಿ.
ಆ ವಾಪಸ್ಸು ಬಂದ್ಬಿಟ್ಟಿರ್ತೀವಿ. ನೀವೆಲ್ಲ ಆಲ್ the best ಅಂತ ಹೇಳೋ ಅಷ್ಟರಲ್ಲಿ. ಸೊ ನೋಡೋಣ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ವಿಡಿಯೋದಲ್ಲಿ ಹಂಗೆ ವ್ಲಾಗಲ್ಲಿ ಶೇರ್ ಮಾಡ್ತಾ ಇರ್ತೀವಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅದೆಲ್ಲ. ಮುಂದೆ ಹೋಗೋರು ಯಾರು
ನಮ್ಗೆ ಏನ್ ಗೊತ್ತಾ, ಒಂದು ಬಸ್ ಹತ್ತೋವಾಗ ಅದೊಂದು ಭಯ ಇರೋದು, ಹತ್ತೋವರೆಗೂ ಭಯ, ಅದಾದ್ಮೇಲೆ ಏನು ಭಯ ಇಲ್ಲ, ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು.
ಭಯ, ಹತ್ತೋವರೆಗೂ ಭಯ, ಅಲ್ಲಿ ಹೋಗ್ಬಿಟ್ಟು ರೂಮ್ ಹುಡ್ಕೋವರೆಗೂ ಭಯ. ರೂಮ್ ಸಿಕ್ಕಿದ್ಮೇಲೆ ಆರಾಮಾಗಿ ದೇವ್ರ ದರ್ಶನ ಮಾಡ್ಕೊಂಡು ಏನು ತೊಂದರೆ ಇಲ್ಲದೆ ಎಲ್ಲ ಬೇರೆ ಬೇರೆ ಪ್ಲೇಸಸ್ಗೂ ಕೂಡ ಕವರ್ ಮಾಡೋಣ ಅಂತ ಅನ್ಕೊಂಡಿದೀವಿ.
ರೂಮು
ಸೊ ಎಲ್ಲರಿಗೂ ಫ್ಯಾಮಿಲಿಗೆಲ್ಲ ಹೇಳ್ಬಿಟ್ಟು ಹೊರಟಿದೀವಿ. ದೇವ್ರ ಆಶೀರ್ವಾದ ಆಮೇಲೆ ಸದಾ ಇರುತ್ತೆ.
ಮೂರು ಜನ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದೀವಿ.
ನನ್ನ ಮಗ ಅಂತೂ ಬಸ್ಸಿಗಾಗಿ ವೇಟಿಂಗ್, ಕಣ್ಣಲ್ಲಿ ಕಣ್ಣಿಟ್ಟು ಕುತ್ಕೊಂಡ್ಬಿಟ್ಟವ್ರೆ.
ಆಕ್ಚುಲ್ ಆಗಿ ಏನ್ ಗೊತ್ತಾ, ನಾನು ಬೆಳಗ್ಗೆ ಅನ್ಕೊಂಡೆ ಮೂರೇ ಜನ ಹೋಗ್ತಾ ಇದೀವಲ್ಲ ಅಪ್ಪನ್ ಕರ್ಕೊಳ್ಳೋಣ ಅಂತ.
ನಮಗೆ ಆ್ಯಕ್ಚುಲಾಗಿ ಬಸ್ ಟೈಮಿಂಗ್ಸ್ ಕಳಿಸಿದ್ದು ಲೆವೆನ್ ಫಾರ್ಟಿ ಫೈವ್ಗೆ, ಬಟ್ ಬಸ್ ಬಂದಿದ್ದು ಬಂದು ಹನ್ನೆರಡು ಗಂಟೆಗೆ. ಅಷ್ಟೊತ್ತವರೆಗೂ ನಾವು ವೆಯ್ಟ್ ಮಾಡಬೇಕಾಗಿ ಬಂತು. ಸ್ವಲ್ಪ ಮನೆಯಿಂದ ಲೇಟಾಗೇ ಹೊರಟಿದ್ರೆ ಆಗ್ತಿತ್ತು, ಬೇಗನೆ ಹೊರಟ್ವಲ್ಲ, ಅದಕ್ಕೋಸ್ಕರ ನಮಗೊಂದು ಸ್ವಲ್ಪ ಬಸ್ ಸ್ಟಾಪಲ್ಲಿ ಜಾಸ್ತಿ ಹೊತ್ತೇ ವೆಯ್ಟ್ ಮಾಡೋ ಥರ ಆಯಿತು. ಸದ್ಯಕ್ಕೆ ಬಸ್ ಕೂಡ ಬಂತು. ನಮ್ಮದೇನಂದರೆ ಅಷ್ಟಾಗೇನು ಲಗೇಜ್ ಇರಲಿಲ್ಲ, ಬಟ್ ಅವರು ಹಿಂದೆಗಡೆ ಇಡಬೇಕು ಅಂತ ಹೇಳಿದ್ರು. ಅಲ್ಲಿ ನೋಡಿದ್ರೆ ಯಾರ್ದು ಲಗೇಜೇ ಇರಲಿಲ್ಲ. ಅಪ್ಪ ಇದೇನಿದು ನಮ್ಮದು ಬರೀ ಎರಡೇ ಬ್ಯಾಗ್ ಇಡಬೇಕಾ ಅಂತ ಅಂದ್ಬಿಟ್ಟು ಅದೊಂಥರ ಅನ್ನಿಸ್ತು. ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮದೇನಿದೆ ಅದು ಲಗೇಜ್ನ ಇಟ್ಬಿಟ್ಟು ನಾವು ಇವಾಗ ಬಸ್ಗೆ ಹೋಗ್ತಾ ಇದ್ದೀವಿ. ಬಸ್ ಒಳಗೆ ಹೋಗಿದ ತಕ್ಷಣ ಒಂಥರ ಸ್ಮೆಲ್ ಬರ್ತಾಯಿತ್ತು. ನನಗಂತೂ ಆ ಸ್ಮೆಲ್ ತೊಗೊಂಡೇ ಒಂಥರ ವಾಮಿಟ್ ಬರೋ ಥರ ಫೀಲ್ ಆಗ್ತಾಯಿತ್ತು. ಅಕ್ಕ ಏನೋ ಒಂಥರ ಸ್ಮೆಲ್ಲು, ನನ್ನ ಕೈಲಿ ಆಗ್ತಿಲ್ಲ ಅಕ್ಕ, ಏನೋ ಒಂಥರ ಸ್ಮೆಲ್ಲು ಅಂತಲೇ ಹೇಳ್ತಾಯಿದ್ದೆ. ಆಮೇಲೆ ಉಷಾ ಅಕ್ಕ ಒಂದು ಸ್ವಲ್ಪ ಅದೇನಿದೆ ಕರ್ಟನ್ಸ್ ಎಲ್ಲ ತೆಗೆದ್ಬಿಡು, ಒಂದು ಸ್ವಲ್ಪ ಗಾಳಿ ಆಡಿದಾಗ ಅದು ಫೀಲ್ ಎಲ್ಲ ಹೋಗುತ್ತೆ ಅಂತ ಹೇಳಿದ್ರು. ಬಟ್ ನಂಗೆ ಅಲ್ಲಿ ಕುತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ತುಂಬ ಒಂಥರ ಹಿಂಸೆ ಹಿಂಸೆ ಥರನೇ ಆಗ್ತಾಯಿತ್ತು. ಆಮೇಲೆ ಕರ್ಟನ್ಸ್ ಎಲ್ಲ ನೀಟಾಗಿ ಒಂದು ಸ್ವಲ್ಪ ದೂರನೇ ಓಪನ್ ಮಾಡಿಬಿಟ್ಟು ಆಮೇಲೆ ಒಂದು ಸ್ವಲ್ಪ ವಿಂಡೋ ಎಲ್ಲ ತೆಗ್ದಿದ್ದಕ್ಕೆ ಒಂದು ಸ್ವಲ್ಪ ಫ್ರೆಶ್ ಏರ್ ಬಂತಲ್ಲ, ಆವಾಗ ಸ್ವಲ್ಪ ಪರವಾಗಿಲ್ಲ. ಅವ್ರು ಅದೇನು ವಿಂಡೋಸ್ಗೆ ಅಂತ ಅಂದ್ಬಿಟ್ಟು ಕರ್ಟನ್ಸ್ ಹಾಕಿದ್ರು ಅಲ್ವಾ, ಸೊ ಅದೆಲ್ಲ ಕಂಪ್ಲೀಟಾಗಿ ಸ್ಮೆಲ್ ಬರ್ತಾಯಿತ್ತು. ಅದು ಗಾಳಿ ಬೀಸಿದ್ರೆ ಸಾಕು ಇದ್ದಿದ್ದು ಸ್ಮೆಲ್ ಜಾಸ್ತಿ, ನನಗದೊಂಥರ ವಾಮಿಟ್ ಬರೋ ಥರನೇ ಫೀಲ್ ಆಗ್ತಾಯಿತ್ತು. ಆಮೇಲೆ ಅದನ್ನೆಲ್ಲ ನೀಟಾಗಿ ಏನಂತಾರೆ ರೋಲ್ ಮಾಡಿಬಿಟ್ಟು ಆ ಕಡೆ ಸೈಡಿಗೆ ತಳ್ಳಿಬಿಟ್ಟು ಬಿಟ್ಬಿಟ್ಟೆ. ಅಂದರೆ ಗಾಳಿ ಆಡಿದ್ರೂ ಕೂಡ ನಮ್ಗೆ ಅದು ಸ್ಮೆಲ್ ಬರಬಾರ್ದು ಅನ್ನೋ ಥರ ಮಾಡಿಟ್ಬಿಟ್ಟೆ. ಸೊ ಈ ರೀತಿ ಒಂದು ಸ್ವಲ್ಪ ನೈಟ್ ಕಷ್ಟಪಟ್ಕೊಂಡೇ ಬಂದ್ವಿ. ಅಷ್ಟಾಗಿ ನಿದ್ದೆನೂ ಬರಲಿಲ್ಲ ನಮಗೆ. ಸ್ಲೀಪ್ ಕೋಚ್ ಬುಕ್ ಮಾಡಿಕೊಂಡು ನಾವು ಪ್ರಾಪರಾಗಿ ನಿದ್ದೆ ಮಾಡೋಕ್ಕಾಗಲಿಲ್ಲ. ಬಟ್ ಜರ್ನಿ ತುಂಬಾ ಚೆನ್ನಾಗಿತ್ತು, ಆರಾಮಾಗಿ ನಾವು ಜರ್ನಿ ಮಾಡಿಕೊಂಡು ಬಂದ್ವಿ. ಸೊ ಫೈನಲಿ ನಾವು ಲೊಕೇಶನ್ ರೀಚ್ ಆದ್ವಿ. ತುಂಬಾ ಖುಷಿ ಆಯಿತು ನನಗೆ ಅಲ್ಲಿರೋ ಆರ್ಚ್ನ ನೋಡಿಬಿಟ್ಟು. ಫೈನಲಿ ನಾನು ಕೂಡ ಮಂತ್ರಾಲಯಕ್ಕೆ ಬಂದಿದ್ದೀನಿ ಅಂತ.
ಸೊ ಫೈನಲಿ mantralaya reach ಆಗಿದ್ದೀವಿ. ಇವಾಗ ರೂಮ್ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ರೂಮ್ ನೋಡ್ಕೊಂಡು ಹೋಗಿ ಫ್ರೆಶ್ ಅಪ್ ಆಗಿ ಅದಾದ್ಮೇಲೆ ದೇವ್ರ ದರ್ಶನಕ್ಕೆ ಹೋಗಬೇಕು. ಸೊ ಬನ್ನಿ ಹೋಗೋಣ, ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ನಾನಂತೂ ಸುಸ್ತಾಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಮಾತಾಡಕ್ಕೂ ಶಕ್ತಿ ಇಲ್ಲ ನನಗೆ.
ಉಷಾ ಅಕ್ಕ ನೈಟಿಂದ ವಾಮಿಟ್ ಮಾಡಿ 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 ಸಾಕಾಗೋಗ್ಬಿಟ್ಟವ್ರೆ. ಯಾಕಕ್ಕ? ವಾ.
ಸೊ ಬಸ್ ಇಳಿದ್ಬಿಟ್ಟು ನಡ್ಕೊಂಬರ್ತಾ ಇದ್ವಿ. ಅಲ್ಲಿ ಸುಮಾರು ಜನ ಬಂದುಬಿಟ್ಟು ರೂಮ್ ಬೇಕಾ, ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಈ ಥರ ಹೇಳ್ತಾ ಇರ್ತಾರೆ. ಬಟ್ ನಮಗೆ ಬಂದುಬಿಟ್ಟು ಒಂದು ಸ್ವಲ್ಪ ಹೈಜೀನಾಗೇ ಇರಬೇಕಾಗಿತ್ತು. ಯಾಕೆಂದರೆ ನಾವು ಒಂದಿನಾನೇ ಇರಲಿ ಅಥವಾ ಎರಡು ದಿನವೇ ಇರಲಿ, ನಮ್ಮ ಒಂದು ಏನಂತಾರೆ ಕಂಫರ್ಟ್ನ ನಾವು ನೋಡ್ಕೋಬೇಕು. ಸೊ ಹಾಗಾಗಿ ನಮಗೆ ಒಂದು ಒಳ್ಳೆ ರೂಮ್ ಬೇಕು ಅಂತಲೇ ನಾವು ನೋಡ್ತಾ ಇದ್ವಿ. ಉಷಾಕ್ಕಂಗೆ ಅವ್ರ ಫ್ರೆಂಡ್ ಬಂದುಬಿಟ್ಟು ರೆಕಮೆಂಡ್ ಮಾಡಿದ್ರಂತೆ. ಸೊ ಅದೇ ಪ್ರಕಾರದಲ್ಲಿ ನಾವು ಈ ಒಂದು ಹೋಟೆಲ್ಗೆ ಬಂದ್ವಿ. ಉಡುಪಿ ರೆಸಿಡೆನ್ಸಿ ಅಂತ ಏನೋ ಇದೆ, ಸೊ ಆ ಒಂದು ಹೋಟೆಲ್ಗೆ ಬಂದ್ವಿ. ತುಂಬಾ ಹೈಜೀನ್ ಮೇಂಟೈನ್ ಮಾಡಿದರು. ನಮಗಂತೂ ತುಂಬಾ ಇಷ್ಟ ಆಯಿತು. ಓಕೆ, ಕೊಡೋ ಪ್ರೈಸಿಗೆ ತಕ್ಕನಂಗೆ ರೂಮ್ ಇದೆ ಅಂತ ಅನ್ನಿಸ್ತು. ಎ ಸಿ ಬಂದುಬಿಟ್ಟು ವೀಕ್ ಡೇಸಲ್ಲಿ ಟು ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಹೇಳಿದ್ರು. ನಾನ್ ಎ ಸಿ ಬಂದುಬಿಟ್ಟು ಟೂ ತೌಸಂಡ್ ಅಂತ ಹೇಳಿದ್ರು. ನಮಗೆ ಬಂದುಬಿಟ್ಟು ಆಲ್ಮೋಸ್ಟ್ ಒನ್ ಡೇಗೆ ಬೇಕಾಗಿತ್ತು, ಟ್ವೆಂಟಿ ಫೋರ್ ಅವರ್ಸ್ಗೆ. ಸೊ ಹಾಗಾಗಿ ನಾವು ಅದ್ರ ಬಗ್ಗೆಲ್ಲೆಲ್ಲ ಮಾತಾಡಿಕೊಂಡು ಆಮೇಲೆ ಇವಾಗ ಅದೇನು ಡೀಟೇಲ್ಸ್ ಎಲ್ಲ ಫಿಲ್ ಮಾಡಬೇಕು, ಅದನ್ನೆಲ್ಲ ಉಷಾಕ ಫಿಲ್ ಮಾಡ್ತಾ ಇದ್ದಾರೆ. ರೂಮ್ ಅಂತೂ ತುಂಬಾ ಚೆನ್ನಾಗಿದೆ, ನಮಗೂ ಕೂಡ ಇಷ್ಟ ಆಯಿತು. ಸೊ ಹೇಗಿದ್ರೂ ನಾವು ಶೇರಿಂಗ್ ಮಾಡ್ಕೊಳ್ತಾ ಇರೋದು ಅಲ್ವಾ, ಸೊ ಹಾಗಾಗಿ ನಮಗೂ ಕೂಡ ಏನು ಅಷ್ಟೊಂದು ಬಜೆಟ್ ಖರ್ಚು ಮಾಡ್ತಾಯಿದ್ದೀವಿ ಅಂತ ಅನಿಸಲ್ಲ. ಮೇಯ್ನಾಗಿ ನಮಗೆ ಕಂಫರ್ಟ್ ಆಗಿ ಇರಬೇಕಂತ ಅಂದ್ಬಿಟ್ಟು ಈ ಒಂದು ರೂಮ್ನ ನಾವು ತೊಗೊಂಡ್ವಿ. ಚೆನ್ನಾಗಿದೆ. ನಾವು ನಾನ್ ಎ ಸಿನೇ ತೊಗೊಂಡಿದ್ದಿದ್ದು, ಬಟ್ ಅಲ್ಲಿ ಹೋದ್ಮೇಲಂತೂ ಎ ಸಿ ರೂಮೇ ತೊಗೊಂಡಿದ್ದಿದ್ರೆ ಆಗ್ತಿತ್ತು. ತುಂಬಾ ಶೆಕೆ ಆಗ್ತಿತ್ತು, ಯಾಕಂದರೆ ಅದೇನು ಫ್ಯಾನ್ ಗಾಳಿ ಬರ್ತೈತಲ್ಲ, ಅದು ಫುಲ್ಲು ರೂಮೆಲ್ಲ ಅದೇ ಬಿಸಿ ಬಿಸಿ ಗಾಳಿ ಅನ್ನೋ ಥರ ಅನ್ನಿಸ್ತಾಯಿತ್ತು.
ನಡ್ಕೊಂಡು ಹೋಗ್ಬಿಡೋಣ ಶಿಷ್ಯ.
ಸೊ
ಬೇಡ, ಎಲ್ಲ ಗಲೀಜಾಗಿದೆ. ಸೊ ಉಷಾಕ್ಕ ಮಲ್ಕೊಂಡಿದ್ರು. ನಾನು ಮತ್ತು ಶಿಶಿರ್ ಇಬ್ಬರು ಕೂಡ ಇವಾಗ ಬ್ರಷ್ ತೊಗೊಂಬರೋದಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹಾಗೆ ಏನಾದರೂ ಅಲ್ಲಿ ತಿಂಡಿ ಸಿಕ್ಕಿದ್ರೆ ತೊಗೊಂಡು ಬರೋಣ ಅಂತ. ನನಗಂತೂ ಹೊಟ್ಟೆ ಹಸಿತಾ ಇದೆ. ನಿಂಗೆ ಹಸಿತೈತಾ?
ಇವತ್ತ ಹತ್ತು ರೂಪಾಯಿ
ಏಯ್ ಡವ್ ಮಾಡ್ಬೇಡ ಇವತ್ತು, ನನ್ಗೆ ಗೊತ್ತು.
ಮಮ್ಮಿ ಹತ್ರ ಐತಲ್ಲ,
ಅಪ್ಪಾಜಿ ಅಪ್ಪಾಜಿ ಕೊಟ್ಟೈತೆ, ನಿನಗೇನಕ್ಕೆ ಕೊಟ್ಟೈತೆ ಹೇಳು? ಹಾ,
ಕರ್ಕೊಂಡಿದ್ದೀನಿ ಅಂತ.
ಅಲ್ಲ, ತಿಂಡಿ ತಿನ್ನು ಅಂತ.
ಹ್ಞೂ,
ಅದಕ್ಕೆ ಇವತ್ತು ಶಿಶಿರೇ ಕೊಡಿಸ್ತೀನಿ ತಿಂಡಿ.
ಮಮ್ಮಿ ಹತ್ರ ಐತಲ್ಲ.
ಈಗ ನಿನ್ನ ಹತ್ರ ಎಷ್ಟೈತೆ?
ಹತ್ತು ರೂಪಾಯಿ ನೀರು ಕೊಟ್ನಲ್ಲ.
ಸೊ ನಾನು ಎಲ್ಲನೂ ತೊಗೊಂಡು ಬಂದು ಫೈನಲಿ ಏನಾದರೂ ಒಂದು ಮರ್ತ್ಬಿಟ್ಟು ಬರ್ತೀನಿ ಅಂತ ಇರುತ್ತೆ ಅಲ್ವಾ. ಸೊ ನಾನು ಮೇಯ್ನಾಗಿ ಟೂತ್ ಬ್ರಷ್ನೇ ಮರ್ತ್ಬಿಟ್ಟು ಬಂದುಬಿಟ್ಟಿದ್ದೆ. ಸರಿ, ಇಲ್ಲೇ ನಿಯರ್ ಬೈ ಇರುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಶಿಶಿರ್ ಇವಾಗ ಕೆಳಗಡೆ ಹೋಗ್ಬಿಟ್ಟು ಹಾಗೆ ಟೂತ್ ಬ್ರಷ್ ತೊಗೊಂಡು, ಆಮೇಲೆ ತುಂಬ ಬಾಯಾರಿಕೆ ಆಗ್ತಾಯಿತ್ತು, ಹಾಗೆ ಒಂದು ವಾಟರ್ ಬಾಟಲ್ನ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಇವಾಗ ಕೆಳಗಡೆ ಹೋಗ್ತಾ ಇದ್ದೀವಿ. ತುಂಬಾ ಶೆಕೆ ಅಪ್ಪ, ಸೀರಿಯಸ್ಲಿ ನಮಗೆ ಅಲ್ಲಿ ಹೋಗೋ ತನಕನೂ ಏನೂ ಅನ್ನಿಸ್ತಾ ಇರಲಿಲ್ಲ. ಬಟ್ ರೂಮಲ್ಲಿ ಮಾತ್ರ ತುಂಬ ಅಂದರೆ ತುಂಬ ಶೆಕೆ ಅಂತ ಅನ್ನಿಸ್ತಾ ಇತ್ತು.
ಹಾಗಾಗಿ ಹೋಗ್ಬಿಟ್ಟು ಏನೆಲ್ಲ ಬೇಕು ಎಲ್ಲ ತೊಗೊಂಡು ಬಂದ್ವಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಏನೆಲ್ಲ ಆಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಮಂತ್ರಾಲಯದಲ್ಲಿ ದರ್ಶನ ಯಾವ ರೀತಿ ಆಯಿತು ಏನು ಅನ್ನೋದನ್ನೆಲ್ಲ ನೀವು ಕಮಿಂಗ್ ವ್ಲಾಗ್ಸಲ್ಲಿ ನೋಡ್ಬೋದು. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.